ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಆಘಾತಕರ ಸುದ್ದಿ ಎದುರಾಗಿದೆ. ಕನ್ನಡ ರಂಗಭೂಮಿ ಕಲಾವಿದರು, ಚಲನಚಿತ್ರ ಮತ್ತು ಕಿರುತೆರೆ ಲೋಕದಲ್ಲಿ ವಿಶಿಷ್ಟವಾದಂತಹ ಸಾಧನೆಯನ್ನು ಮಾಡಿದಂಥ Yashwant ದೇಶಪಾಂಡೆ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇನ್ನು ಕೇವಲ ನೆನಪು ಮಾತ್ರ. ಹಾಸ್ಯ ಪಾತ್ರ, ನಟನ, ನಿರ್ದೇಶನ, ಬರೆಯುವಂಥದ್ದು, ಸಂಭಾಷಣೆ ಎಲ್ಲವೂ ಕೂಡ ಅಷ್ಟೇ ಕರಗತವನ್ನು ಮಾಡ್ಕೊಂಡಿದ್ರು. ಲಕ್ಷಾಂತರ ಜನರ ಮನಸ್ಸನ್ನ ಗೆದ್ದಿದ್ರು. ಅವರು ಅನಾರೋಗ್ಯದಿಂದ ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಕಿರುತೆರೆ ಸೇರಿದಂತೆ ಕನ್ನಡ ಚಿತ್ರರಂಗದ ತಮ್ಮ ಛಾಪನ್ನ ಮೂಡಿಸಿದ್ರು. ಇವರ ಪತ್ನಿ ಹೆಸರೇ ಮಾಲತಿ ಅಂತ. ಮಾಲತಿ ಅವರನ್ನ ಸಾಕಷ್ಟು ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ನೋಡಿರ್ತೀರ. ಆಮೇಲೆ ಜೋಡಿ ನಂಬರ್ 1 ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನು ನೀಡಿದ್ರು. ಇವರಿಗೆ ದೋಸ್ತಿ ಎಂಬ ಹೆಸರಿನ ಮಗಳಿದ್ದಾಳೆ. ಕನ್ನಡದ ರಿಯಾಲಿಟಿ ಶೋ ಜೋಡಿ ನಂಬರ್ 1 ನೋಡಿದ್ರೆ ಗೊತ್ತೇ ಇರುತ್ತೆ. ಮಾಲತಿ ಮತ್ತೆ Yashwant ಅವರು ಜೋಡಿಯಾಗಿ ಸ್ಪರ್ಧೆ ಮೂಲಕ ಇಡೀ ಕರ್ನಾಟಕದ ಜನತೆಯ ನಗುವಿಗೆ ಕಾರಣ ಆಗಿದ್ರು. ಒಂದು ಹಂತದಲ್ಲಿ ಪತಿ Yashwant ಅವರು ಸಹ ಮಾಲತಿ ಅವ್ರಿಗೂ ಸೇರಿದಂತೆ ಸಾಕಷ್ಟು ಒಟ್ಟೊಟ್ಟಿಗೆ ಸಿನಿಮಾಗಳನ್ನು ಸಹ ನಡೆಸಿದರು. ರಂಗಭೂಮಿ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಿಂಚಿದ್ರು. ಮತ್ತೆ ರಾಜಕೀಯ ಚಟುವಟಿಕೆಯಲ್ಲೂ ಸಹ ಬರೆದ್ರು. ಮತ್ತೆ ಪ್ರಶಸ್ತಿ ಪುರಸ್ಕೃತರು ಅಂತಲೇ ಹೇಳ್ಬೋದು. ಅದ್ಭುತವಾದಂಥ ವ್ಯಕ್ತಿ ಹಾಸ್ಯ ನಟ ದೇಶಪಾಂಡೆ ಅವರು. Yashwant ದೇಶಪಾಂಡೆ ಎಲ್ಲ ಕಡೆ ಫೇಮಸ್. ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಹೆಸರುವಾಸಿಯಾಗಿದ್ರು. ಇದೀಗ ಮಾಲತಿ ಅವರಂತೂ ತುಂಬಾನೇ ಕಣ್ಣೀರಾಗ್ತಾ ಇದ್ದಾರೆ. ಇವರ ಒಂದು ಅಂತಿಮ ದರ್ಶನಕ್ಕೆ ಸ್ಯಾಂಡಲ್ವುಡ್ನ ಅನೇಕ ದಿಗ್ಗಜ ಸ್ನೇಹಿತರು, ದಿಗ್ಗಜ ಗಣ್ಯರು, ಸ್ಟಾರ್ಸ್ಗಳು ಕೂಡ ಬಂದಿದ್ದಾರೆ. ಮತ್ತೆ ಯುವ ಕಲಾವಿದರು, ಯುವ ನಟರು ಕೂಡ ಬಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗಿದ್ದಾರೆ, ದರ್ಶನವನ್ನ ಪಡೆದುಕೊಂಡು ಹೋಗಿದ್ದಾರೆ. ಮಾಲತಿ ಅವರಿಗೆ ಬಂದಂತ ಅನೇಕ ಕಲಾವಿದರು ಸಮಾಧಾನ, ಸಾಂತ್ವನ, ಧೈರ್ಯವನ್ನು ಸಹ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ.